ಯಾವ ಇವತ್ತು ಒಂದು ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷದಲ್ಲಿ ಒಂದು ಸಮಿತಿ ಮಾಡಿದ್ದು ಆ ಸಮಿತಿ ಆದ ವರದಿ ಕೊಟ್ಟ ಮೇಲೆ ಒಂದು ಕಾನೂನು ಮಾಡಿದ್ದೀವಿ ಅದ್ರ ಪ್ರಕಾರ ಈಗ ರೆವಿನ್ಯೂ ಬಡಾವಣೆಗಳು ಸೈಟ್ಗಳು ಮನೆಗಳು ಇವೆಲ್ಲ ಅವೆಲ್ಲ ನಾಗರಿಕ ಸೌಲಭ್ಯಗಳು ಕೊಟ್ಟಿದ್ದೀವಿ ಅವ್ರು ಯಾರು ಕೂಡ ಸರ್ಕಾರಕ್ಕೆ ಕಂದಾಯ ಕಟ್ತಾ ಇದ್ದಾರೆ ತೆರಿಗೆ ಕೊಡ್ತಾ ಅದಕ್ಕೆ ಒಂದು ಬಿ ಖಾತೆ ಅಭಿಯಾನ ಮಾಡಬೇಕು ಅಂತ ಹೇಳಿದ್ದೀನಿ ಎಲ್ಲ ಬೆಂಗಳೂರಿನಲ್ಲಿ ಮಾಡಿದ್ದೀವಿ ಎಲ್ಲ ನಗರ ಪ್ರದೇಶಗಳಲ್ಲಿ ಮುನ್ಸಿಪಾಲ್ಟಿಗಳಲ್ಲಿ ಮತ್ತು ನಗರ ನಗರಾಭಿವೃದ್ಧಿಗೆ ಬರ್ತಕ್ಕಂಥ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ರು ಸೊ ಅದಕ್ಕೆ ಎಲ್ಲ ಡಿ ಸಿಗಳು ಮತ್ತು ಇವರು ಯಾರು ಯೋಜನಾ ಇಲಾಖೆಯವರು ಮತ್ತು ಈ ಥರ ಅಧಿಕಾರಿಗಳು ಸಿಗ ಅದೆಲ್ಲ ಮೀಟಿಂಗ್ ಮಾಡಿ ಹೇಳಿದ್ರು

ಶಿವಕುಮಾರ್ ಅವರ ಅಭಿಪ್ರಾಯ ಸರ್ ರಾಜಣ್ಣ ಅವ್ರ ಅಭಿಪ್ರಾಯ ಸರ್ ಅಧಿಕಾರದ ಸೂತ್ರ ರಚನೆ ಆಗಿರೋ ಕತ್ಯನ ಅಂತ ಸರ್ ಈ ಅಧಿಕಾರದ ಸೂತ್ರ ರಚನೆ ಆಗಿರೋ ಸತ್ಯನ ಅಂತ ಸರ್ ಅಧಿಕಾರದ ಸೂತ್ರ ಸರ್ ಇದರಲ್ಲಿ ನಿಮಗೆ ಹೈಕಮಾಂಡ್ ಅವರು ಎಮ್ ಕಿಮ್ ತೀರ್ಮಾನ ಮಾಡೋರು ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಅಪ್ಲಿಕಬಲ್ ಟು ಆಲ್ ಸರ್ ಇವತ್ತಿನ ಸಭೆ ಇದು ಫಲಶ್ರುತಿ ಆಯಿತು ಅಂತೀರಾ ಸರ್ ದಲಿತ ಮುಖಂಡರ ಸಭೆ ಇವತ್ತು ಅಂದ್ರೆ ಅವರ ಅಭಿಪ್ರಾಯ ಕೇಳಿದಯ ಸಿ ಅವರ ಅಭಿಪ್ರಾಯಗಳನ್ನ ಕೇಳ್ತೀವಿ ಅವರ ಸಲಹೆಗಳನ್ನ ಕೇಳ್ತೀವಿ ಅದು ಎಲ್ಲರ ಅಭಿಪ್ರಾಯನೂ ಕೇಳೋಕ್ಕಾಗಲ್ಲ ಈಗ ಸುಮಾರು ಎರಡು ಮುಕ್ಕಾಲು ಗಂಟೆ ಚರ್ಚೆ ಮಾಡಿದ್ದೀವಿ ಕೆಲವರು ಅಭಿಪ್ರಾಯಗಳು ಕೊಟ್ಟಿದ್ದಾರೆ ಕೆಲವರು ಲಿಖಿತ ಮೂಲಕ ಇಲ್ಲ ನನಗೆ ಕಾಲ್ ನೋವು ಅದಕ್ಕೆ ಹೋಗಿಲ್ಲ ಹಾಗಾಗಿ ವಿಳಂಬ ಆಗಿದೆ ತಕ್ಷಣ ಕಾಲ್ ಸರಿಯಾದ ಮೇಲೆ ಇಲ್ಲ ಅವರೇ ಇಲ್ಲಿಗೆ ಬರ್ತಾರ ಅಥವಾ ನಾನೇ ಅಲ್ಲಿ ಬರ್ತೀನಿ